ಕಥೆ: ಧರ್ಮನಿಷ್ಠ ರಾಜ. ಒಮ್ಮೆ ಬಹಳ ವರ್ಷಗಳ ಹಿಂದೆ ವಿಜಯನಗರವೆಂಬ ರಾಜ್ಯವಿತ್ತು. ಆ ರಾಜ್ಯದ ರಾಜನ ಹೆಸರು ವೀರರಾಜ. ಅವನು ಧೈರ್ಯಶಾಲಿ, ನ್ಯಾಯಪ್ರಿಯ ಹಾಗೂ ಪ್ರಜಾಪೋಷಕನಾಗಿದ್ದ. ಪ್ರಜೆಗಳು ಅವನನ್ನು ತಮ್ಮ ತಂದೆಯಂತೆ ಭಾವಿಸುತ್ತಿದ್ದರು. ರಾಜ ವೀರರಾಜನ ಜೀವನದಲ್ಲಿ ಒಂದು ನಿಯಮವಿತ್ತು: ಯಾವುದೇ ತೀರ್ಪನ್ನು ನೀಡುವ ಮೊದಲು ತಾನು ಸಾಮಾನ್ಯ ಪ್ರಜೆಯಾಗಿದ್ದರೆ ಹೇಗಿರುತ್ತಿತ್ತು ಎಂದುಕೊಂಡು ನಿರ್ಣಯ ಮಾಡುತ್ತಾನೆ. ಈ ಧರ್ಮನಿಷ್ಠ ಗುಣವೇ ಅವನನ್ನು ಎಲ್ಲರ ಹೃದಯದಲ್ಲಿ ಇರಿಸಿತು. ಒಂದು ದಿನ ಅರಮನೆಯಲ್ಲಿ ದೊಡ್ಡ ಸಭೆ ನಡೆಯುತ್ತಿತ್ತು. ಇಬ್ಬರೂ ವ್ಯಾಪಾರಿಗಳು ಬಂದು ರಾಜನ ಮುಂದೆ ಜಗಳ ಶುರುಮಾಡಿದರು. ಒಬ್ಬನು, "ಮಹಾರಾಜ, ಈ ಚಿನ್ನದ ಹಾರ ನನ್ನದು. ಆತನು ಅದನ್ನು ಕದ್ದಿದ್ದಾನೆ" ಎಂದನು. ಮತ್ತೊಬ್ಬನು, "ಇಲ್ಲ, ಹಾರ ನನ್ನದೇ. ಸಾಕ್ಷಿಗಳು ಇದ್ದಾರೆ" ಎಂದು ಹೇಳಿದನು. ರಾಜನು ಆ ಹಾರವನ್ನು ಕೈಗೆತ್ತಿಕೊಂಡು ನೋಡಿದನು. ಅದು ತುಂಬಾ ಅಮೂಲ್ಯವಾಗಿತ್ತು. ಯಾರಿಗೆ ಕೊಟ್ಟರೂ ಮತ್ತೊಬ್ಬರಿಗೆ ಅನ್ಯಾಯವಾಗುತ್ತಿತ್ತು. ಆದ್ದರಿಂದ ರಾಜನು ತಕ್ಷಣ ತೀರ್ಮಾನ ಮಾಡದೆ, ಇಬ್ಬರನ್ನೂ ಶಾಂತಗೊಳಿಸಿ, "ನೀವು ನಾಳೆ ಬೆಳಗ್ಗೆ ಬನ್ನಿ. ನಾನು ಯೋಚಿಸಿ ತೀರ್ಪು ನೀಡುತ್ತೇನೆ" ಎಂದನು. ಆ ರಾತ್ರಿ ರಾಜನು ನಿದ್ರೆಗೆ ಜಾರಲಿಲ್ಲ. ಆತನು ತಾನೇ ವ್ಯಾಪಾರಿ ಎಂದುಕೊಂಡನು, ಒಂದು ಅಮೂಲ್ಯ ವಸ್ತುವನ್ನು ಕಳೆದುಕೊಂಡಾಗ ಎಷ್ಟು ನೋವು ಆಗುತ್ತದೆ. ಇನ್ನೊಂದು ಕಡೆ, ನಿಜವಾದ ಮಾಲೀಕರಿಗೆ ನ್ಯಾಯ ಸಿಗದಿದ್ದರೆ, ಅವರು ರಾಜ್ಯದ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ. ಮುಂದಿನ ದಿನ ಬೆಳಗ್ಗೆ ಸಭೆಯಲ್ಲಿ ರಾಜನು ಒಂದು ವಿಶೇಷ ಪರೀಕ್ಷೆ ನಡೆಸಿದನು. ಇಬ್ಬರಿಗೂ ಹಾರವನ್ನು ಹಿಡಿಯಲು ಹೇಳಿದನು. ಹಾರವನ್ನು ಸ್ಪರ್ಶಿಸಿದ ಕ್ಷಣದಲ್ಲಿ ಒಬ್ಬ ವ್ಯಾಪಾರಿಯ ಕಣ್ಣಿನಲ್ಲಿ ಕಣ್ಣೀರು ತುಂಬಿತು. ರಾಜನು ಅದನ್ನು ಗಮನಿಸಿದನು. ಆ ವ್ಯಕ್ತಿ ಹಾರದ ಮೇಲೆ ನಿಜವಾದ ಪ್ರೀತಿಯನ್ನು ತೋರಿಸಿದ. ರಾಜನು ಅದನ್ನು ಸಾಕ್ಷಿಯಾಗಿ ಸ್ವೀಕರಿಸಿ, ಹಾರ ನಿಜವಾದ ಮಾಲೀಕನ ಕೈ ಸೇರಬೇಕು. ಹಾರ ಇವರದೇ ಎಂದು ತೀರ್ಪು ನೀಡಿದನು. ಆ ತೀರ್ಪಿನಿಂದ ಜನರು ಸಂತೋಷಪಟ್ಟರು. ಅವರು ರಾಜನು ನಿಜವಾಗಿಯೂ ದೇವರಂತೆ ನ್ಯಾಯ ನೀಡುತ್ತಾನೆ ಎಂದು ಹೊಗಳಿದರು. ವೀರರಾಜನು ಜನರ ವಿಶ್ವಾಸವನ್ನು ಮತ್ತಷ್ಟು ಗಟ್ಟಿಗೊಳಿಸಿದನು. ಕಾಲ ಕಳೆದಂತೆ ವಿಜಯನಗರ ರಾಜ್ಯವು ಸಮೃದ್ಧಿ ಹೊಂದುತ್ತಿತ್ತು. ಹೊಲಗಳಲ್ಲಿ ಬೆಳೆಗಳು ಹಸುರಾಗುತ್ತಿದ್ದವು. ಕಲೆ ಸಂಸ್ಕೃತಿ ಬೆಳೆಯುತ್ತಿತ್ತು. ವೀರರಾಜನು ಕೇವಲ ಯುದ್ಧದಲ್ಲಿ ಜಯಶಾಲಿಯಾಗಿರಲಿಲ್ಲ, ಜನಮನಗಳಲ್ಲಿಯೂ ಜಯಶಾಲಿಯಾಗಿದ್ದನು. ಒಮ್ಮೆ ದೊಡ್ಡ ಬರ ಬಂತು. ಮಳೆ ಬಂದಿರಲಿಲ್ಲ. ಜನರು ಹಸಿದಿದ್ದರು. ಅತ್ತ ರಾಜ್ಯದ ಸಚಿವರು ಅರಮನೆಯ ಖಜಾನೆ ಉಳಿಸಬೇಕು ಎಂದು ಹೇಳಿದರು. ಆದರೆ ರಾಜನು, ರಾಜ್ಯವೆಂದರೆ ಕೇವಲ ಅರಮನೆ ಅಲ್ಲ, ಜನರೇ ರಾಜ್ಯದ ಶಕ್ತಿ. ಖಜಾನೆ ಜನರ ಪಾಲಿಗೆ ಎಂದು ಘೋಷಿಸಿದನು. ತಕ್ಷಣವೇ ಖಜಾನೆಯ ಬಾಗಿಲು ತೆರೆಸಿ, ಅನ್ನ ಮತ್ತು ಬಂಗಾರವನ್ನು ಜನರಲ್ಲಿ ಹಂಚಿ, ಎಲ್ಲರ ಬದುಕನ್ನು ಉಳಿಸಿದನು.